ಸೆಪ್ಟೆಂಬರ್ 3ರಿಂದ ಸೆಪ್ಟೆಂಬರ್ 14ರವರೆಗೆ ನ್ಯಾಯದ ಹರಿಕಾರ ಮಹಮ್ಮದ್ ಪೈಗಂಬರ್ ಶೀರ್ಷಿಕೆಯಡಿ ರಾಜ್ಯದಾದ್ಯಂತ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಸೀರತ್ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಚಾಲಕ ಮೊಹಮ್ಮದ್ ಇಲಿಯಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮೊಹಮ್ಮದ್ ಇಲಿಯಾಸ್, ಮಹಮ್ಮದ್ ಪೈಗಂಬರ್ ಅವರು ನ್ಯಾಯದ ಹರಿಕಾರರಾಗಿದ್ದಾರೆ. ಅವರ ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನರಿಗೆ ತಲುಪಿಸುವುದು ಮತ್ತು ಪ್ರವಾದಿ ಅವರ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು, ವಿವಿಧ ಧರ್ಮೀಯರ ನಡುವೆ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ ಎಂದು ತಿಳಿಸಿದರು.
ಅವರಿಂದ ಹಿಡಿದು ಅತ್ಯಂತ ಶ್ರೀಮಂತರವರೆಗೆ ಒಂದು ಸಮಾಜದ ಎಲ್ಲ ವರ್ಗದ ಜನರ ಪಾಲಿಗೆ ಅತಿ ದೊಡ್ಡ ಭರವಸೆ ಏನೆಂದರೆ ನ್ಯಾಯ. ನ್ಯಾಯ ವಿತರಿಸುವ ವ್ಯವಸ್ಥೆಯೊಂದು ಸಾಮಾಜಿಕವಾಗಿ ಅಸ್ತಿತ್ವದಲ್ಲಿಲ್ಲದೆ ಇದ್ದರೆ ಆ ಸಮಾಜದಲ್ಲಿ ಅರಾಜಕತೆ ಶತಸಿದ್ಧ. ಆದ್ದರಿಂದಲೇ ಇಸ್ಲಾಂ ನ್ಯಾಯದ ಬಗ್ಗೆ ಅತೀವ ಮಹತ್ವ ಕೊಟ್ಟು ಮಾತಾಡಿದೆ. ಪವಿತ್ರ ಖುರಾನ್ನಲ್ಲಿ ನ್ಯಾಯದ ಸಂಬಂಧಿಸಿದ ಅನೇಕಾರು ವಚನಗಳಿವೆ. ಪವಿತ್ರ ಖುರಾನ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ವಿಶ್ವಾಸಿಗಳೇ, ನೀವು ಕಟ್ಟುನಿಟ್ಟಾಗಿ ಸದಾ ನ್ಯಾಯವನ್ನು ಪಾಲಿಸುವವರಾಗಿರಿ ಹಾಗೂ ಅಲ್ಲಾಹನಿಗೆ ಸತ್ಯದ ಪರ ಸಾಕ್ಷಿ ಹೇಳುವವರಾಗಿರಿ. ಅದು ಸ್ವತಃ ನಿಮ್ಮ ವಿರುದ್ಧ ಅಥವಾ ನಿಮ್ಮ ತಂದೆ ತಾಯಿಯ ಅಥವಾ ನಿಕಟ ಬಂಧುಗಳ ವಿರುದ್ಧವಾಗಿದ್ದರೂ ಸರಿ. ಇದು ಖುರಾನ್ನ ಇದು. ಇದೇ ಬರುವಂಥ ಮೊಟ್ಟ ಮೊದಲನೇದಾಗಿ ತಮಗೆಲ್ಲರಿಗೂ ಈದ್ ಮಿಲಾದುನ್ ನಬಿ ಅಂತ ಒಂದು ಇದು ಉಂಟು. ದಿನಾಂಕ 5ನೇ ತಾರೀಕಿಗೆ ನಮ್ಮ ಒಂದು ಪ್ರವಾದಿಯವರ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಜಮಾತ್ ಇಸ್ಲಾಮಿನ ವತಿಯಿಂದ ಒಂದು ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಸೀರತ್ ಅಭಿಯಾನ ದಿನಾಂಕ 3ರಿಂದ 13ರ ತನಕ ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆತ್ಮೀಯರೇ, 14ರ ತನಕ, 14ರವರೆಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸುವುದು ಮತ್ತು ಪ್ರವಾದಿಯವರ ಬಗ್ಗೆ ಏನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ಹಾಗೂ ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ. ಆತ್ಮೀಯರೇ, ಇಂಪಾರ್ಟೆಂಟ್ ಆಗಿ ಇರುವಂಥ ತಪ್ಪು ಕಲ್ಪನೆಗಳು ಪ್ರತಿ ವರ್ಷ ಸೀರತ್ನ ಅಭಿಯಾನ ಜಮಾತ್ ಇಸ್ಲಾಮಿನ ವತಿಯಿಂದ ನಡೆಸ್ತಾನೆ ಇರ್ತೀವಿ. ಈ ವರ್ಷನೂ ನಾವು ನಡೆಸ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ತಪ್ಪು ಕಲ್ಪನೆಗಳನ್ನು ಅದನ್ನು ದೂರೀಕರಿಸುವಂಥದ್ದಾಗಿದೆ. ಈ ಅಭಿಯಾನದ ಪ್ರಯುಕ್ತ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲುವ ಎರಡು ಹೊಸ ಪುಸ್ತಕಗಳನ್ನು ರಾಜ್ಯಾದ್ಯಂತ ಬಿಡುಗಡೆಗೊಳಿಸಲಾಗಿದೆ. ಸುಮಾರು 350ರಿಂದ 400 ಪುಸ್ತಕಗಳು ಶಾಂತಿ ಪ್ರಕಾಶನದ ವತಿಯಿಂದ ಹೊರಗಡೆ ಬಂದಿದೆ. ಸೊ ಎಲ್ಲ ಖುರಾನ್ ಆಗಿರಲಿ, ಹದೀಸ್ ಆಗಿರಲಿ, ಇದರ ಕನ್ನಡ ಅನುವಾದ ಸಂಪೂರ್ಣವಾಗಿ ಅನುವಾದಗಳನ್ನು ಇದ್ದದ್ದು, ತಪ್ಪು ಕಲ್ಪನೆ ಅಂತ ಪುಸ್ತಕಗಳನ್ನು ಸಹ ಹೊರ ತರಲಾಗಿದೆ. ಅದೇ ರೀತಿ ಈ ಸಲ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರು, who is the Prophet Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಇದನ್ನು ಮತ್ತು ಆದರ್ಶದ ಔಚಿತ್ಯ, ಈ ಒಂದು ಎರಡು ಪುಸ್ತಕಗಳು ಅಬ್ದುಲ್ ಸಲಾಂ ಪುತ್ತಿಗೆಯವರು ಬರೆದಂಥ ಈ ಪುಸ್ತಕಗಳನ್ನು, ಎರಡು ಪುಸ್ತಕಗಳನ್ನು ಹೊರ ತರಲಾಗಿದೆ. ಆತ್ಮೀಯರೇ, ಇದನ್ನು ಸಹ ನಾವು ಇದು ಮಾಡ್ತಾ ಇದ್ದೀವಿ. ಈ ಅಭಿಯಾನದ ಭಾಗವಾಗಿ ರಾಜ್ಯಾದ್ಯಂತ ವಿವಿಧ ಸಮಾಜ ಸೇವಾ ಚಟುವಟಿಕೆಗಳು, ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆಗಳು, ಪ್ರಬಂಧ ಸ್ಪರ್ಧೆ ಮುಂತಾದ ಹಲವು ಕಾರ್ಯಕ್ರಮಗಳು ನಡೆಯಲಿದೆ. ಶಿವಮೊಗ್ಗದಲ್ಲೂ ಸಹ ನಾವು ಪ್ರಬಂಧ ಸ್ಪರ್ಧೆ, ಶಿವಮೊಗ್ಗ ನಗರದ ಗಣ್ಯ ವ್ಯಕ್ತಿಗಳಿಂದ, ಸ್ವಾಮೀಜಿಯವರಿಂದ, ಕ್ರಿಶ್ಚಿಯನ್ ಸಮುದಾಯದವರಿಂದ, ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಭೇಟಿ, ವೈಯಕ್ತಿಕ ಭೇಟಿ, ಸಾಮೂಹಿಕ ಭೇಟಿ, ಈ ಒಂದು ಕಾರ್ಯಕ್ರಮ ಸಹ ಮಾಡ್ತಾ ಇದ್ದೀವಿ. ಆಮೇಲೆ ಸ್ವಚ್ಛತಾ ಕಾರ್ಯಕ್ರಮ ಇದನ್ನು ಸಹ ಹಮ್ಮಿಕೊಂಡಿದ್ದೇವೆ. ಸೀರತ್ ಪ್ರವಚನ ಮಾಡ್ತಾ ಇದ್ದೀವಿ. ಮತ್ತು ಅನಾಥಾಶ್ರಮ ಮತ್ತು ಹಾಸ್ಪಿಟಲ್ಗಳಿಗೆ ಭೇಟಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಕಾರ್ಯಕ್ರಮವನ್ನು ನಾವು ಶಿವಮೊಗ್ಗ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆತ್ಮೀಯರೇ, ತಮ್ಮ ಒಂದು ಇದರ ಜೊತೆಗೆ ನಾನು ತಮಗೆ ಈ ಒಂದು ಫೋಲ್ಡರನ್ನು ಸಹ ಕೊಡ್ತಿದ್ದೀನಿ, ಹರಿಕಾರದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂತೇಳಿ. ಅದನ್ನು ಸಹ ತಾವು ಓದಿ ತಮ್ಮ ಪತ್ರಿಕೆಗಳಲ್ಲೂ ಪ್ರಕಟಣೆ ಮಾಡಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ.
ಇಲ್ಲ, ಅವ್ರಿಗೆ ಅಷ್ಟು ಕೀಟ್ಲೆ ಕೊಡಲಾಯಿತು. ಆದರೂ ಅವರು ತಮ್ಮ ಮಾನವೀಯ ನೆಲೆಯಲ್ಲಿ ಜನರ ಸಂಸ್ಕರಿಸೋಸ್ಕರ ತಮ್ಮ ಜೀವನವನ್ನು ಮುಡುಪಾಗಿಟ್ಟರು ಅಂತ ಭಾವಿಸ್ತಾರೆ. ಅಂಥ ಒಂದು ವ್ಯಕ್ತಿಯ ಜೀವನ ಚರಿತ್ರೆಯನ್ನು ನಾವು ಪ್ರಪಂಚಾದ್ಯಂತ ಪಸರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ತಮ್ಮೆಲ್ಲರ ಸಹಕಾರ ಅಗತ್ಯ ಅಂತ ನಾವು ಭಾವಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ.